ಹಾಸನ ನಗರ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟ ಮತ್ತು ಕನ್ನಡ ಮತ್ತು ಪ್ರಗತಿಪರ ಒಕ್ಕೂಟದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು.
ಹಾಕಿರುವ ನಗರದಲ್ಲಿ ಅಂಗಡಿಗಳನ್ನು, ಅನಧಿಕೃತವಾಗಿ ಹಾಕಿರುವ ಮಹಾವೀರ ಸರ್ಕಲಿನ ಅಂಗಡಿಗಳನ್ನು ಬೇಜವಾಬ್ದಾರಿ ಪೌರಾಯುಕ್ತರಿಗೆ ಬೇಜವಾಬ್ದಾರಿ.
ಈ ವೇಳೆ ಕನ್ನಡ ಪ್ರಗತಿಪರ ಸಂಘಟನೆ ಹರೀಶ್ ಗೌಡ ಹಾಗೂ ಬಾಳೆಹಣ್ಣು ವರ್ತಕ ಸಂಘದ ಅಧ್ಯಕ್ಷ ಸಮೀರ್ ಅಹ್ಮದ್ ಮಾಧ್ಯಮದೊಂದಿಗೆ ಮಾತನಾಡಿ, ನಗರಸಭೆ ವತಿಯಿಂದ 2018ರಲ್ಲಿ ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಎಲ್ಲಾ ವರ್ಗದ ವ್ಯಾಪಾರಸ್ಥರಿಗೆ ಅಂಗಡಿ ಮಳಿಗೆ ನಿರ್ಮಿಸಿ ಸುಮಾರು 6 ವರ್ಷಗಳು ಕಳೆದಿವೆ. ಇಲ್ಲಿಯವರೆಗೆ ವರ್ತಕರ ಹೆಸರು ಅಧಿಕೃತವಾಗಿ ನಗರಸಭೆಯಲ್ಲಿ ನೋಂದಾಯಿಸಿಲ್ಲ ಹಾಗೂ ಮಾಸಿಕ ಇಲ್ಲಿಯವರೆಗೂ ವರ್ತಕರ ಹೆಸರು ಅಧಿಕೃತವಾಗಿ ನಗರಸಭೆಯಲ್ಲಿ ನೋಂದಾಯಿಸಿಲ್ಲ ಹಾಗೂ ಮಾಸಿಕ ಬಾಡಿಗೆ ನಿಗದಿಪಡಿಸಿಲ್ಲ. ಹಾಗಾಗಿ ಈ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಮಳಿಗೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಬೇಕು ಹಾಗೂ ಮಹಾವೀರ ವೃತ್ತದ ಬಳಿ ಅನಧಿಕೃತವಾಗಿ ಸಾರ್ವಜನಿಕರ ರಸ್ತೆ ಹಾಗೂ ಪಾದಾಚಾರಿ ಮಾರ್ಗ ಒತ್ತುವರಿ ತೆರವುಗೊಳಿಸಿ ರಸ್ತೆ ಬದಿ ವಾಹನಗಳ ಪಾರ್ಕಿಂಗ್ ಅವಕಾಶ ಮಾಡಿಕೊಡಬೇಕು ಅಂತ ಆಗ್ರಹಿಸಿದರು.
ಮತ್ತು ಪ್ರಗತಿಪರ ಕನ್ನಡ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಅನಿರ್ದಿಷ್ಟವನ್ನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಕಾರಣ ನಮ್ಮ ನಗರದ ಮಹಾವೀರ ವೃತ್ತದಲ್ಲಿ ಏನು ಅನಧಿಕೃತವಾಗಿ ರಸ್ತೆ ಒತ್ತುವರಿ, ಪಾದಚಾರಿ ಒತ್ತುವರಿ ಮಾಡಿ ಅಂಗಡಿಗಳು ನಿರ್ಮಿಸಿಕೊಂಡಿದ್ದಾರೆ. ಸಾಕಷ್ಟು ಬಾರಿ ಶಾಸಕರನ್ನು ಮತ್ತು ನಗರಸಭೆ ಆಯುಕ್ತರನ್ನು, ಸದಸ್ಯರನ್ನು ಭೇಟಿ ಮಾಡಿ ಅವರಿಗೆ ಮನವಿ ಪತ್ರ ಸಲ್ಲಿಸಿರೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿ ಪರಿಹಾರ ದೊರಕಿರುವುದಿಲ್ಲ. ನಗರಸಭೆ ಸಾಮಾನ್ಯ ಸಭೆ ನಡೆಯುವ ಸಂದರ್ಭದಲ್ಲಿ ಇಲ್ಲಿ ಕಟ್ಟಿಂಗೆರೆ ಮಾರ್ಕೆಟ್ 100-150 ಜನ ಹೋಗಿ ಸನ್ಮಾನ್ಯ ಶಾಸಕರಿಗೆ ಮತ್ತು ಅಧ್ಯಕ್ಷರಿಗೆ ಭೇಟಿ ಮಾಡಿ ಮನವಿ ಪತ್ರ ಕೊಟ್ಟರು, 2 ದಿವಸ ಮೌಖಿಕ ಆದೇಶ ಕೊಟ್ಟರು ಯಾವುದೇ ಕ್ಯಾರ್ ಅನ್ನೋದೇ ನಗರಸಭೆ ಅಧಿಕಾರಿಗಳು ಶಾಸಕರ ಮಾತುಗೂ ಗೌರವ ಕೊಡದಲೆ ಅನಧಿಕೃತ ಅಂಗಡಿಗಳನ್ನು ತೆರವು ಮಾಡದಲ್ಲೇ ಹಾಗೆ ಬಿಟ್ಟಿದ್ದಾರೆ. ಅಕ್ಕಪಕ್ಕದಲ್ಲಿ BO office ಇದೆ, ಅಂಗನವಾಡಿ ಕೇಂದ್ರ, ಅಂಗನವಾಡಿ ಶಾಲೆಗಳು ಇದ್ದಾವೆ, ಪ್ರೌಢಶಾಲೆ ಪ್ರೌಢಶಾಲೆ ಶಾಲೆಗಳು ಇದ್ದಾವೆ, ಪಕ್ಕದಲ್ಲಿ ಸೆಂಟ್ರಲ್ ಲೈಬ್ರರಿ ಇದೆ. ಎಲ್ಲ ಸರ್ಕಾರಿ ಮಾನದಂಡ ಪ್ರಕಾರ 100 ಮೀಟರ್ ಅದು ಅಂತರವನ್ನು ಕಾಪಾಡ್ಕೊಳ್ಬೇಕಂತ ನಿಯಮ ಇದೆ. ಇದನ್ನು ನಿಯಮವನ್ನು ಉಲ್ಲಂಘನೆ ಮಾಡಿ ನಗರಸಭೆ ಅಧಿಕಾರಿಗಳು ಇದಕ್ಕೆ ದಾರಿ ಮಾಡಿಕೊಟ್ಟಿರೋದು ದುರದೃಷ್ಟಕರ. ನಾವು ಇದನ್ನು ಖಂಡಿಸ್ತಾ ಇದ್ದೀವಿ.
ಎಮ್ಮೆ ಚರ್ಮದ ಆಯುಕ್ತನಾಗಿ ಕೂತಿದ್ದಾನೆ. ಇವತ್ತು ಬಡವರ ಒಂದು ಗೋಳು ಕೇಳದಲೆ ಇವತ್ತು ಮಾರ್ಕೆಟ್ನಲ್ಲಿ ಹಣ್ಣು ಮಾರ್ತಾ ಇರ್ತಕ್ಕಂಥವ್ರು ಅವರ ಪರಿಸ್ಥಿತಿ ನೋಡಿದರೆ ಭಾಳ ಸಹನೆ ಆಗ್ತಿರ್ತಕ್ಕಂಥದ್ದು. ಈಗ ಏನು ಫುಟ್ಪಾತಲ್ಲಿ ಅಂಗಡಿ ಹಾಕಿದ್ದಾರೆ, ಮಹಾವೀರ್ ಸರ್ಕಲ್ ಇರ್ಬೋದು, ಎಲ್ಲೇ ಇರ್ಬೋದು, ಆ ಅಂಗಡಿಗಳನ್ನ ಈಗಲೇ ಕೂಡಲೇ ತೆರವುಗೊಳಿಸಬೇಕು. ನಗರಸಭಾ ಆಯುಕ್ತರು ಇರ್ಬೋದು, ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು, ಮೆಂಬರ್ಸ್ಗಳಿರ್ಬೋದು, ಎಲ್ಲರೂ ದಯಮಾಡಿ ಏನು ಇವತ್ತು ಬಡವರು ನಿಮ್ಮನ್ನು ಗೆಲ್ಲಿಸಿ ಕಳಿಸಿದ್ದಾರೆ, ಅವರಿಗೆ ಸರಿಯಾದ ನ್ಯಾಯವನ್ನು ದೊರಕಿಸ್ಕೊಡೋ ಅಂಥ ಕೆಲಸ ನೀವು ಮಾಡೋದಾದರೆ ಆ ಸ್ಥಾನದಲ್ಲಿ ಇರಿ, ಇಲ್ಲ ಅಂತ ಅಂದರೆ ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳೋದಾದರೆ ನೀವು ಆ ಜಾಗಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ. ಇಲ್ಲ ಅಂದರೆ ಏನು ಇವತ್ತು ಅವರು ಅಲ್ಲಿ ಮಾರ್ಕೆಟ್ನಲ್ಲಿ ಒಂದು ಮಾರ್ಕೆಟ್ನ ಸ್ವಯಂಸಿತವಾಗಿ ಅವರಿಗೆ ಕೊಟ್ಟಿದ್ದಾರೆ, ಆ ಮಾರ್ಕೆಟಲ್ಲೇ ಅವ್ರು ಇರಬೇಕು. ಆ ಮಾರ್ಕೆಟ್ ಬಿಟ್ಬಿಟ್ಟು ರೋಡಲ್ಲಿ ಮತ್ತು ಎಲ್ಲಿ ಮಹಾವೀರ್ ಸರ್ಕಲ್ಲಿ ಇಲ್ಲಿವರೆಗೂ ನಾವು ಪೌರ ಕಾರ್ಮಿಕರು ಇರ್ಬೋದು, ಜಿಲ್ಲಾಡಳಿತಕ್ಕೂ ಇರ್ಬೋದು, ಮನವಿನ ನಾವು ಕೊಟ್ಟಿದ್ದೀವಿ. ಹಾಗೆ ಇವತ್ತು ಏನಾಗಿದೆ ಅಂದರೆ ಯಾರೂ ಕೇಳದಂಥದ್ದು ಮೈ ಮೇಲೆ ದಪ್ಪ ರಗ್ಗನ್ನು ಹೊಚ್ಕೊಂಡು ಕೂತಿದ್ದಂಥ ಅಧಿಕಾರಿಗಳಿಗೆ ನಿಮ್ಮ ಎಲ್ಲ ಇವತ್ತಿನ ಏನು ಹೋರಾಟ ಮಾಡ್ತಿದ್ದೀವಿ, ಇದು ನಾವು ಅವರಿಗೆ ಒಂದು ಸಮಾಧಾನಕರವಾಗಿ ಒಂದು ಹೋರಾಟ ಮಾಡಿದ್ದೀವಿ. ಇವತ್ತು ಮುಂದೆ ಇದನ್ನೇನಾರು ಅವ್ರು ಏನಾರ ಕ್ರಮ ಕೈಗೊಳ್ಳೋದಿಲ್ಲ ಅಂದರೆ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಎಲ್ಲ ಸಂಘಟನೆಗಳು ಸೇರಿ, ಎಲ್ಲ ವರ್ತಕರು ಸೇರಿ ಮಾಡಬೇಕಾಗತ್ತೆ ಅಂತೇಳಿ ಮುಖಾಂತರ ಅವರಿಗೆ ಅಧಿಕಾರಿಗಳು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಈ ವೇಳೆ ಹಾಸನ ನಗರ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟ ಮತ್ತು ಕನ್ನಡ ಮತ್ತು ಪ್ರಗತಿಪರ ಒಕ್ಕೂಟದ ಸದಸ್ಯರು ಹಾಗೂ ಮತ್ತಿತರರು ಹಾಜರಿದ್ದರು.
ನೀವು ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ಸ್ನೇಹಿತರ ಜೊತೆ ದುಬೈ ಟೂರ್ ಹೋಗೋ ಆಲೋಚನೆ ಇದೆಯಾ? ಸರಿಯಾದ ಮಾರ್ಗದರ್ಶಕರು ಸಿಗ್ತಿಲ್ವೇ? ಹಾಗಿದ್ರೆ ನಿಮ್ಗಿದೆ ಇಲ್ಲೊಂದು ಸುವರ್ಣ ಅವಕಾಶ. ಕಡಿಮೆ ವೆಚ್ಚದಲ್ಲಿ ಕರ್ನಾಟಕದ ಪ್ರಸಿದ್ಧ ಟ್ರಾವೆಲ್ ಈಸಿ ವತಿಯಿಂದ 5 ರಾತ್ರಿ 6 ದಿನಗಳ ದುಬೈ ಶಾಪಿಂಗ್ ಫೆಸ್ಟಿವಲ್ ಟೂರ್ ಆಯೋಜಿಸಲಾಗಿದ್ದು, ವಿಶೇಷ ರಿಯಾಯಿತಿ ದರದಲ್ಲಿ EMI option ಕೂಡ ಲಭ್ಯವಿದೆ. ಈ ಫೆಸ್ಟಿವಲ್ ಟೂರ್ನಲ್ಲಿ ನಿಮಗೆ 4 ಸ್ಟಾರ್ ಹೋಟೆಲ್ ಅಕೊಮಡೇಷನ್ಸ್, ಭಾರತೀಯ ಶೈಲಿಯ ಊಟ ತಿಂಡಿ ಹಾಗೂ ಫುಲ್ ಮಸ್ತ್ ಚಟುವಟಿಕೆಗಳಿಂದ ಕೂಡಿದ ಟೂರ್ ಇದಾಗಿದ್ದು, ಅನುಭವಿ ಗೈಡ್ ನಿಮ್ಮೊಂದಿಗೆ ಇರ್ತಾರೆ. ಸೈಟ್ ಸೀಯಿಂಗ್ ಪ್ಲೇಸಸ್ ಅಲ್ಲಿ ನೀವು
ಮಿರಾಕಲ್ ಗಾರ್ಡನ್ ಮತ್ತು Global Village, Burj Khalifa, fountain show and under water zoo at Dubai Mall, marine cruise with dinner, desert safari with belly dance, Abu Dhabi city tour with Hindu temple, Ferrari World, Dubai city tour with Dubai frame photo stop, future of museum.
ಹಾಗೂ ಇನ್ನು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಬಹುದು, ಸುತ್ತಾಡಬಹುದು. ಆಸಕ್ತರು ಪ್ರವಾಸಿ ವೆಚ್ಚ ಹಾಗೂ ಇನ್ನಿತರ ಯಾವುದೇ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ.
Travel easy, Buddha Marga, Vidyanagar, Hassan. 9591027265, 7899173517.